ಬಿಜೆಪಿಯ ನಿಶಿಕಾಂತ್ ದುಬೆ ಈಗ ಬಿಜೆಪಿಗೆ ಮುಜುಗರವಾಗುವಂತಹ ಕೆಲಸ ಮಾಡಿದ್ದಾರೆ. ಆಪರೇಷನ್ ಸಿಂಧೂರ ಆರಂಭಿಸುವಾಗ ಎಸ್ ಜೈಶಂಕರ್ ಪಾಕಿಸ್ತಾನಕ್ಕೆ ಕರೆ ಮಾಡಿ ಭಾರತ ಭಯೋತ್ಪಾದಕ ಅಡಗುತಾಣಗಳನ್ನು ಗುರಿಯಾಗಿಸಲಿದೆ ಅಂತ ತಿಳಿಸಿದ್ರ ಅನ್ನೋ ಪ್ರಶ್ನೆ ಆಗಲೇ ಇತ್ತು. ಈಗ ನಿಶಿಕಾಂತ್ ದುಬೆ ಸ್ವತಃ ಅಂತ ಒಂದು ದಾಖಲೆಯನ್ನ ಹಂಚಿಕೊಂಡಿದ್ದು ಬಿಜೆಪಿಗೆ ಮುಜುಗರವನ್ನ ಉಂಟು ಮಾಡ್ತಿದೆ. ಮಾತ್ರವಲ್ಲದೆ ಈ ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಸ್ವತಃ ಜೈಶಂಕರ್ ಬಗ್ಗೆ ಪ್ರಶ್ನೆಗಳನ್ನ ಎತ್ತುತ್ತಿದ್ದಾರೆ. ಇಡೀ ಸರ್ಕಾರದ ಉದ್ದೇಶಗಳನ್ನ ಬಹಿರಂಗಪಡಿಸುವ ಮತ್ತು ನೇರವಾಗಿ ಜೈಶಂಕರ್ ಅವರತ್ತ ಬೆರಳು ತೋರಿಸುವ ಸಂಗತಿಯನ್ನ ಹಂಚಿಕೊಳ್ಳಲಾಗಿದೆ. ನಿಶಿಕಾಂತ್ ದುಬೆ ತಮ್ಮ ಪೋಸ್ಟ್ನಲ್ಲಿ ರಾಹುಲ್ ಗಾಂಧಿ ಅವರನ್ನ ಉದ್ದೇಶಿಸಿ ಬರೆದಿದ್ದು, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳು ಯಾವುದೇ ದಾಳಿ ಅಥವಾ ಮಿಲಿಟರಿ ಚಲನವಲನಗಳ ಬಗ್ಗೆ ಮಾಹಿತಿಯನ್ನ ಪರಸ್ಪರ ವಿನಿಮಯ ಮಾಡಿಕೊಳ್ಳುವ ಒಪ್ಪಂದವಾದುದರ ಬಗ್ಗೆ ಹೇಳಿದ್ದಾರೆ. ಇದು ನಿಮ್ಮದೇ ಪಕ್ಷದ ಬೆಂಬಲ ಹೊಂದಿದ್ದ ಸರ್ಕಾರ ಮಾಡಿಕೊಂಡಿದ್ದ ಒಪ್ಪಂದ ಅಂತ ದೊಡ್ಡದಾಗಿ ಹೇಳಿದ್ದಾರೆ. ಈ ಒಪ್ಪಂದ ದೇಶದ್ರೋಹವೇ, ಪಾಕಿಸ್ತಾನದ ಮತ ಬ್ಯಾಂಕ್ ಜೊತೆ ಕಾಂಗ್ರೆಸ್ ಕೈ ಜೋಡಿಸಿದೆ ಅಂತೆಲ್ಲ ಹೇಳಿದ್ದಾರೆ. ಆದರೆ ನಿಶಿಕಾಂತ್ ದುಬೆಗೆ ಒಂದು ವಿಷಯದ ಬಗ್ಗೆ ಅರಿವಿಲ್ಲ ಅನ್ನುವಂತೆ ಕಾಣ್ತಿದೆ. ಈ ಒಪ್ಪಂದ ನಡೆದ ಸಮಯದಲ್ಲಿ ಆ ಸರ್ಕಾರಕ್ಕೆ ಕಾಂಗ್ರೆಸ್ ಬೆಂಬಲ ಇರಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಮಾರ್ಚ್ ಆರರಂದು ಕಾಂಗ್ರೆಸ್ ಚಂದ್ರಶೇಖರ್ ಸರ್ಕಾರಕ್ಕೆ ನೀಡಿದ್ದ ಬೆಂಬಲವನ್ನು ಹಿಂತೆಗೆದುಕೊಂಡಿತ್ತು. ಕಾಂಗ್ರೆಸ್ ಬೆಂಬಲ ಹಿಂತೆಗೆದುಕೊಂಡ ಒಂದು ತಿಂಗಳ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂದರ ಏಪ್ರಿಲ್ ಆರರಂದು ಮಾಡಿಕೊಂಡ ಒಪ್ಪಂದ ಅದಾಗಿದೆ. ಹಾಗಾದ್ರೆ ನಿಶಿಕಾಂತ್ ದುಬೆಗೆ ಅದು ತಿಳಿದಿಲ್ವಾ? ಕಾಂಗ್ರೆಸ್ ಬೆಂಬಲವಿದ್ದ ಸರ್ಕಾರ ಅಂತ ಹೇಳಿರೋದು ಅವರ ಮೊದಲ ತಪ್ಪು. ಒಪ್ಪಂದದ ಸಮಯದಲ್ಲಿ ಅದು ಕಾಂಗ್ರೆಸ್ ಬೆಂಬಲಿತ ಸರ್ಕಾರ ಆಗಿರಲಿಲ್ಲ. ಎರಡನೇದಾಗಿ, ನಿಶಿಕಾಂತ್ ದುಬೆ ಹಂಚಿಕೊಳ್ತಿರುವ ಒಪ್ಪಂದದ ಮೊದಲ ಸಾಲಿನಲ್ಲೇ ಅದು ಮಿಲಿಟರಿ ಅಭ್ಯಾಸಗಳ ಕುರಿತು ಮುಂಗಡ ಸೂಚನೆಯ ಒಪ್ಪಂದ ಅಂತಿದೆ. ಈ ಒಪ್ಪಂದವನ್ನ ಭಾರತ ಮತ್ತು ಪಾಕಿಸ್ತಾನ ನಡುವೆ ಏಪ್ರಿಲ್ ಆರು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಮಾಡಿಕೊಳ್ಳಲಾಯಿತು. ಎರಡೂ ದೇಶಗಳು ಮಿಲಿಟರಿ ಅಭ್ಯಾಸ ಮಾಡಿದಾಗ ಅಥವಾ ಅವರು ತಮ್ಮ ಸೈನ್ಯವನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಳಿಸಿದಾಗ್ಲೆಲ್ಲ ಪರಸ್ಪರ ತಿಳಿಸಲು ಬದ್ಧವಾಗಿರುತ್ತೆ. ಆಪರೇಷನ್ ಸಿಂಧೂರ್ನಲ್ಲಿ ಆರಂಭದಲ್ಲಿ ಭಾರತ ಭಯೋತ್ಪಾದಕ ಅಡಗುತಾಣಗಳನ್ನು ಮಾತ್ರ ಗುರಿಯಾಗಿಸಿಕೊಂಡಿದ್ದು, ಭಾರತ ಪಾಕಿಸ್ತಾನದ ಹನ್ನೊಂದು ವಾಯುನೆಲೆಯನ್ನ ನಾಶಪಡಿಸಿತು. ಹಾಗಾದ್ರೆ ಭಯೋತ್ಪಾದಕ ಅಡಗುತಾಣಗಳನ್ನ ಗುರಿಯಾಗಿಸಿಕೊಂಡಾಗ ಅದು ಈ ಒಪ್ಪಂದದ ವ್ಯಾಪ್ತಿಗೆ ಹೇಗೆ ಬರುತ್ತೆ? ಮೂರನೇ ಪ್ರಶ್ನೆ, ಈ ಒಪ್ಪಂದವನ್ನು ಹಂಚಿಕೊಳ್ಳುವ ಮೂಲಕ ನಿಶಿಕಾಂತ್ ದುಬೆ ಈ ಒಪ್ಪಂದದ ಅಡಿಯಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಪಾಕಿಸ್ತಾನಕ್ಕೆ ಮಾಹಿತಿ ನೀಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಪಾಕಿಸ್ತಾನಕ್ಕೆ ಮಾಹಿತಿ ನೀಡಲಾಗಿತ್ತು ಅನ್ನೋದನ್ನ ಅವರು ಒಪ್ಕೊಳ್ತಿದ್ದಾರೆ. ಒಪ್ಪಂದದ ಅಡಿಯಲ್ಲಿ ಜೈಶಂಕರ್ ಅವರು ಪಾಕಿಸ್ತಾನಕ್ಕೆ ನಿಮ್ಮ ಭಯೋತ್ಪಾದಕ ಅಡಗುತಾಣಗಳನ್ನ ನಾವು ಗುರಿಯಾಗಿಸ್ಕೊಳ್ತೀವಿ ಅಂತ ಹೇಳಿದ್ರು ಅನ್ನೋ ಮೂಲಕ ದುಬೆ ಭಾರತ ಸರ್ಕಾರಕ್ಕೆ ಹಾನಿ ಮಾಡ್ತಿದ್ದಾರಲ್ವಾ? ನಮ್ಮ ಸಂಸದರ ನಿಯೋಗಗಳು ಪ್ರಪಂಚದಾದ್ಯಂತ ಹೋಗ್ತಿವೆ. ಆಡಳಿತ ಪಕ್ಷದ ಸಂಸದರ ಜೊತೆಗೆ ವಿರೋಧ ಪಕ್ಷದ ಸಂಸದರು ಇದ್ದಾರೆ. ಪಾಕಿಸ್ತಾನ ಒಂದು ಭಯೋತ್ಪಾದಕ ರಾಷ್ಟ್ರ ಮತ್ತು ಅದರ ಭಯೋತ್ಪಾದನೆ ಕಳೆದ ಮೂವತ್ತು ವರ್ಷಗಳಿಂದ ಭಾರತಕ್ಕೆ ತೊಂದರೆ ತರ್ತಿದೆ ಅಂತ ಹೇಳೋಕೆ ಆ ನಿಯೋಗಗಳು ಯತ್ನಿಸ್ತಿವೆ. ನಾವು ನಡೆಸಿದ ಆಪರೇಷನ್ ಸಿಂಧೂರ್ನಲ್ಲಿ ಭಯೋತ್ಪಾದಕರ ಅಡಗುತಾಣಗಳನ್ನ ಮಾತ್ರ ಗುರಿಯಾಗಿಸಿಕೊಂಡ್ವಿ. ನಂತರ ಪಾಕಿಸ್ತಾನ ಪ್ರತೀಕಾರ ತೀರಿಸ್ಕೊಳ್ತು. ಆದ್ರಿಂದ ನಾವು ಅದರ ವಿರುದ್ಧ ದಾಳಿ ಮಾಡಬೇಕಾಯ್ತು ಅಂತ ಹೇಳಬೇಕಾಗಿದೆ. ಆದರೆ ದುಬೆ ಈಗ ಆ ನಿಯೋಗಗಳ ಉದ್ದೇಶಕ್ಕೆ ಧಕ್ಕೆಯಾಗುವಂತೆ ಮಾಡ್ತಿದ್ದಾರೆ.
ಯಾವುದೇ ವಿರೋಧ ಪಕ್ಷದ ನಾಯಕರು ಹೀಗೆ ಮಾಡಿದ್ರೆ ಅವರು ದೇಶ ವಿರೋಧಿಗಳಾಗ್ತಿದ್ರು. ಆಡಳಿತ ಪಕ್ಷದ ನಾಯಕರೇ ಹೀಗೆ ಹೇಳ್ತಿದ್ರೆ ಇದೇನು? ದುಬೆ ಈ ವಾದದ ಮೂಲಕ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಪಾಕಿಸ್ತಾನಕ್ಕೆ ಮಾಹಿತಿ ನೀಡಿದ್ರು ಅಂತ ಸಾಬೀತುಪಡಿಸ್ತಿದ್ದಾರಾ? ವಿದೇಶಾಂಗ ಸಚಿವಾಲಯ ಹೇಳೋದನ್ನ ನಾವು ನಂಬೇಕಾ ಅಥವಾ ಭಾರತ ಸರ್ಕಾರದ ಸಂಸದರು ಹೇಳೋದನ್ನ ನಂಬೇಕಾ? ನಿಶಿಕಾಂತ್ ದುಬೆ ತಪ್ಪನ್ನ ಕಾಂಗ್ರೆಸ್ ಎತ್ತಿ ತೋರಿಸಿದೆ. ಈ ಬಾರಿ ಬಿಜೆಪಿ ತನ್ನ ಅಜ್ಞಾನ ಪ್ರದರ್ಶಿಸ್ತಾ ವಿದೇಶಾಂಗ ಸಚಿವ ಜೈಶಂಕರ್ ನಮ್ಮ ಸೇನೆಯ ದಾಳಿಯ ಬಗ್ಗೆ ಪಾಕಿಸ್ತಾನಕ್ಕೆ ಮುಂಚಿತವಾಗಿ ಮಾಹಿತಿ ನೀಡಿದ್ರು ಅಂತ ಒಪ್ಕೊಳ್ತು. ದುಬೆ ಹೇಳ್ತಿರೋ ಒಪ್ಪಂದ ಶಾಂತಿ ಕಾಲದ್ದಾಗಿತ್ತು, ಯುದ್ಧದ ಸಂದರ್ಭದಲ್ಲಿ ತಿಳಿಸಬಾರದು. ಅಲ್ಲದೆ ರಾಜೀವ್ ಗಾಂಧಿಯವರು ಮಾರ್ಚ್ ಆರು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಚಂದ್ರಶೇಖರ್ ಅವರ ಸರ್ಕಾರಕ್ಕೆ ನೀಡಿದ ಬೆಂಬಲವನ್ನ ಹಿಂತೆಗೆದುಕೊಂಡ್ರು. ಈ ಒಪ್ಪಂದ ಏಪ್ರಿಲ್ ಆರು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ನಡೆದಿದ್ದು ಅಂತ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ಹೇಳಿದ್ದಾರೆ. ಅದು ಶಾಂತಿ ಸಮಯದ ಒಪ್ಪಂದ ಅಂತ ಸ್ಪಷ್ಟವಾಗಿ ಬರೆಯಲಾಗಿದೆ. ಆದರೆ ಈಗಿನದ್ದು ಶಾಂತಿಯ ಸಮಯ ಆಗಿರಲಿಲ್ಲ.
सर्वप्रथम सबसे पहले तो निशिकांत दुबे अपनी बेवकूफी बार बार प्रदर्शित करते हैं। राजीव जी ने छह मार्च उन्नीस सौ इक्यानवे को चंद्रशेखर जी की सरकार से समर्थन वापस ले लिया था। पहली बात, ये शायद अप्रैल उन्नीस सौ इक्यानवे का साइन किया हुआ अग्रीमेंट है। ये अग्रीमेंट पीस टाइम का है। पीस टाइम में गलतफहमी ना हो दो देशों की सेनाओं के बीच में, थल सेना, वायु सेना, जल सेना मूवमेंट से, उसके बारे में है। जब अभी हमने कार्रवाई की है, हमारे ऊपर आतंकी हमला हुआ था, हमने जवाबी आक्रामक कार्रवाई की है। तो सर्वप्रथम तो निशिकांत दुबे और बीजेपी ये मान रही है कि जयशंकर जी ने इन्फॉर्म किया। सर्वप्रथम जो राहुल गांधी जी कह रहे थे वही सच है। जयशंकर जी ने इन्फॉर्म किया पाकिस्तान को और उसकी पुष्टि खुद बीजेपी कर रही है। जिस अग्रीमेंट का वो हवाला दे रही है वो पीस टाइम का अग्रीमेंट है। जयशंकर जी ने जब वॉर लाइक सिचुएशन थी तब इन्फॉर्म किया था।
ನಮ್ಮ ದೇಶದ ಮೇಲೆ ಭಯೋತ್ಪಾದಕ ದಾಳಿ ನಡೆದಿತ್ತು ಮತ್ತು ಅದಕ್ಕೆ ಪ್ರತಿಯಾಗಿ ನಾವು ಭಯೋತ್ಪಾದಕರ ಅಡಗು ತಾಣಗಳನ್ನ ಗುರಿಯಾಗಿಸಿಕೊಂಡಿದ್ವಿ. ಆದ್ರಿಂದ ಶಾಂತಿ ಸಮಯದ ಒಪ್ಪಂದ ಇಲ್ಲಿ ಅನ್ವಯಿಸೋದಿಲ್ಲ. ದುಬೆ ಅರಿವುಗೇಡಿತನವನ್ನ ಅವರ ಪೋಸ್ಟ್ಗೆ ಪ್ರತಿಕ್ರಿಯೆ ಕೊಟ್ಟವರೇ ಬಯಲು ಮಾಡಿದ್ದಾರೆ. ಇದು ಮಿಲಿಟರಿ ಅಭ್ಯಾಸದ ಬಗೆಗಿನ ಒಪ್ಪಂದ. ಗಡಿಗೆ ಹೊಂದಿಕೊಂಡ ಪ್ರದೇಶಗಳಲ್ಲಿ ಮಿಲಿಟರಿ ವಿಮಾನಗಳು ಹಾರಾಡುವಾಗ ಶತ್ರು ದೇಶ ದಾಳಿ ಸಿದ್ಧತೆ ಅಂತ ಅನುಮಾನಿಸಬಹುದು. ಆದ್ರಿಂದ ಅಂತಹ ಚಟುವಟಿಕೆಗಳ ಬಗ್ಗೆ ಮುಂಚಿತವಾಗಿ ಮಾಹಿತಿ ನೀಡೋದು ಮುಖ್ಯ. ಒಂದು ವೇಳೆ ಮಾಹಿತಿಯನ್ನು ಒದಗಿಸದೇ ಇದ್ರೆ ಶತ್ರುಗಳು ವಿಮಾನವನ್ನ ಹೊಡೆದುರುಳಿಸಬಹುದು. ಯುದ್ಧ ಮತ್ತು ಸಮರಾಭ್ಯಾಸಗಳ ವ್ಯತ್ಯಾಸ ಇದೆ. ಈಗ ನನಗೆ ಅರ್ಥ ಆಯ್ತು, ನಿಮ್ಮ ಪದವಿ ಸಂಪೂರ್ಣವಾಗಿ ನಕಲಿ ಅಂತ ತೋರತ್ತೆ. ನಿಮಗೆ ಇಂಗ್ಲಿಷ್ ಓದೋಕೆ ಅಥವಾ ಅರ್ಥ ಮಾಡ್ಕೊಳ್ಳೋಕೆ ಬರೋದಿಲ್ಲ ಅಂತ ಒಬ್ರು ಲೇವಡಿ ಮಾಡಿದ್ದಾರೆ. ನೀವು ಸಾರ್ವಜನಿಕರನ್ನ ದಾರಿ ತಪ್ಪಿಸಿದ್ದೀರಿ ಅಂತ ಮತ್ತೊಬ್ಬರು ಬರೆದಿದ್ದಾರೆ. ಭಯೋತ್ಪಾದಕರ ಮೇಲಿನ ದಾಳಿಗಳ ಬಗ್ಗೆ ಪೂರ್ವ ಮಾಹಿತಿ ನೀಡಬಾರದು ಅಂತ ಒಪ್ಪಂದದಲ್ಲಿ ಬರೆಯಲಾಗಿದೆ ಅಂತ ನೀವು ಅರ್ಥೈಸ್ಕೊಂಡಿದ್ದೀರಿ ಅಂತ ಮತ್ತೊಬ್ಬರು ತಪ್ಪು ಎತ್ತಿ ತೋರಿಸಿದ್ದಾರೆ. ಇದು ಶಾಂತಿ ಸಮಯದ ಒಪ್ಪಂದ ಆಗಿದೆಯೇ ಹೊರತು ಯುದ್ಧದ ಸಮಯದಲ್ಲಿ ಮಾಹಿತಿಯನ್ನು ಒದಗಿಸುವ ಬಗ್ಗೆ ಅಲ್ಲ. ನೀವೆಷ್ಟು ಸುಳ್ಳುಗಾರರು ಅಂತ ಮತ್ತೊಬ್ಬರು ಹೇಳಿದ್ದಾರೆ. ಪಾಕಿಸ್ತಾನಕ್ಕೆ ನಾವು ಕೆಟ್ಟ ಹೊಡೆತ ನೀಡಿದ್ರೂ ಕೂಡ ನಾವು ಕದನ ವಿರಾಮವನ್ನ ಯಾಕೆ ಘೋಷಿಸಿದ್ವಿ ಅನ್ನೋದರ ಕುರಿತು ಎದ್ದಿರುವ ಪ್ರಶ್ನೆಗಳಿಗೆ ಇವು ಉತ್ತರ ಅಲ್ಲ ಅಂತ ಮತ್ತೊಬ್ಬರು ಬರೆದಿದ್ದಾರೆ.
ಇದನ್ನೆಲ್ಲ ಮಾಡುವ ಮೂಲಕ ದುಬೆ ಭಾರತ ಸರ್ಕಾರದ ಖ್ಯಾತಿಗೆ ಕಳಂಕ ತರ್ತಿದ್ದಾರೆ. ನಿಶಿಕಾಂತ್ ದುಬೆ ದೇಶದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಿರೋದು ಯಾಕೆ? ನಿಶಿಕಾಂತ್ ದುಬೆ ನಿರಂತರವಾಗಿ ಭಾರತ ಸರ್ಕಾರದ ಖ್ಯಾತಿಗೆ ಕಳಂಕ ತರುವ ಕೆಲಸ ಮಾಡ್ತಿದ್ದಾರೆ. ಮೊದಲು ಅವರು ಸುಪ್ರೀಂ ಕೋರ್ಟ್ ಬಗ್ಗೆ ಆಕ್ಷೇಪಾರ್ಹ ಟೀಕೆಗಳನ್ನ ಮಾಡಿದ್ರು. ಸಿಜೆಐ ವಿರುದ್ಧವೇ ಅವಹೇಳನಕಾರಿ ಹೇಳಿಕೆ ಕೊಟ್ಟರು. ಭಾರತ ಮತ್ತು ಪಾಕಿಸ್ತಾನ ಸಂಘರ್ಷದ ಸಮಯದಲ್ಲೂ ನಿಶಿಕಾಂತ್ ದುಬೆ ಇದೇ ರೀತಿಯ ಹೇಳಿಕೆಗಳನ್ನ ನೀಡ್ತಿದ್ರು. ಪ್ರಶ್ನೆ ಏನು ಅಂದ್ರೆ, ನಿಶಿಕಾಂತ್ ದುಬೆ ಅವರಿಗೆ ಈ ವಿಷಯಗಳ ಗಂಭೀರತೆ ಯಾಕೆ ಅರ್ಥ ಆಗ್ತಿಲ್ಲ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.